오늘은 여러분과 함께
ಇಂದು ನೀವು ಸಂತೋಷವಾಗಿದ್ದೀರಾ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನಾನು ನಿಮ್ಮೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯನ ಮಾಡಲು ಬಯಸುತ್ತೇನೆ.
여러분 행복하십니까? 라는 주제의 말씀을 가지고 하나님 말씀 상고해 보도록 하겠습니다. 여러분 행복하십니까?
ಸದಸ್ಯರೇ, ನೀವು ಸಂತೋಷವಾಗಿದ್ದೀರಾ?
예, 그 행복의 원인이 뭡니까?
ನೀವು ಏಕೆ ಸಂತೋಷವಾಗಿದ್ದೀರಾ?
예, 어린아이들은 장난감 하나 사주면 그 장난감으로 인해서 행복해하기도 하고, 또 곰돌이 인형을 하나 갖게 된다면 세상에 천하를 얻는 것 같은 이런 어떤 기쁨에 사로잡히기도 합니다.
ನೀವು ಮಕ್ಕಳನ್ನು ನೋಡಿದಾಗ ನೀವು ಕೇವಲ ಒಂದು ಆಟಿಕೆಯಿಂದ ಅವರನ್ನು ಸಂತೋಷಪಡಿಸಬಹುದು. ಪುಟ್ಟ ಟೆಡ್ಡಿ ಬೇರ್ ಕೊಟ್ಟರೂ ಸಹ ಅವರು ಬಹಳ ಸಂತೋಷಪಡುತ್ತಾರೆ.
우리 하늘 자녀들은 과연 무엇으로 이렇게 행복할까?
ಹಾಗಾದರೆ ಪರಲೋಕದ ಮಕ್ಕಳಾದ ನಮಗೆ ಯಾವುದು ಸಂತೋಷವನ್ನು ನೀಡುತ್ತದೆ?
이사야 선지자의 예언을 보면 기뻐하는 소리와 창호하는 소리가 시온에서는 늘 끊이지 않는다.
ಯೆಶಾಯನ ಪ್ರವಾದನೆಯಲ್ಲಿ ಚೀಯೋನಿನಲ್ಲಿ ಹರ್ಷ ಮತ್ತು ಗಾನಧ್ವನಿ ಎಂದಿಗೂ ನಿಲ್ಲುವುದಿಲ್ಲ ಎಂದು ಬರೆಯಲಾಗಿದೆ.
이런 예언의 말씀을 바라보게 되면 시온 안에 기쁨과 행복이 늘 가득 채워져 있는 이 모습을 선지자의 그 예언 속에서 확인하고 발견해 볼 수 있겠습니다.
ನಾವು ಪ್ರವಾದನೆಯನ್ನು ನೋಡಿದಾಗ ಹರ್ಷ ಮತ್ತು ಸಂತೋಷವು ಯಾವಾಗಲೂ ಚೀಯೋನಿನಲ್ಲಿ ಉಕ್ಕಿ ಹರಿಯುತ್ತದೆ ಎಂದು ದೃಢಪಡಿಸಿಕೊಳ್ಳಬಹುದು.
시온의 어떤 행복의 요소와 행복의 그 원인은 어디에 있을까?
ಹಾಗಾದರೆ ಚೀಯೋನಿನಲ್ಲಿ ಸಂತೋಷದ ಮೂಲಗಳು ಯಾವುವು?
여러분도 가정에 가면 무엇으로 인해서 가정이 따뜻한가요?
ನಿಮ್ಮ ಮನೆಯಲ್ಲಿ ಬೆಚ್ಚಗಿನ ಅನುಭವವನ್ನು ಯಾವುದು ನೀಡುತ್ತದೆ?
늘 똑같이 있는 TV, 똑같이 있는 냉장고, 똑같이 있는 가구들,
ಅದೇ ಟಿವಿ, ಅದೇ refrigerator ಮತ್ತು ಅದೇ ಪೀಠೋಪಕರಣಗಳಿವೆ. ಈ ವಿಷಯಗಳು ನಮಗೆ ಮನೆಯಲ್ಲಿ ಸಂತೋಷ ನೀಡುವುದಿಲ್ಲ.
그런 것이 다 있기 때문에 그런 것으로 인해서 크게 행복하지는 않을 것입니다. 집안에 들어가게 되면 집안에 사람 사는 냄새가 난다.
ನೀವು ನಿಮ್ಮ ಮನೆಯನ್ನು ಪ್ರವೇಶಿಸಿದಾಗ ಈ ಸ್ಥಳದಲ್ಲಿ ಜೀವವಿದೆ ಮತ್ತು ಬೆಚ್ಚಗಿದೆ ಎಂದು ನೀವು ಭಾವಿಸುತ್ತೀರಿ.
집안의 공기가 따뜻하다.
ಆ ಸಮಯದಲ್ಲಿ ಮನೆ ಬೆಚ್ಚಗಿರಲು ಮತ್ತು ಆರಾಮದಾಯಕವಾಗಿರುವಂತೆ ಯಾವುದು ಮಾಡುತ್ತದೆ?
이럴 때 여러분 무엇으로 인해서 그 가정 안에 공기가 훈훈하고 그 따뜻함을 느낄 수가 있습니까? 예. 집안에 가장 중요한 요소는 어머니십니다.
ಅತಿ ಪ್ರಮುಖ ಅಂಶವೆಂದರೆ ತಾಯಿ.
예. 어머니가 집에 계시기 때문에 어머니가 아무 말을 하지 않아도 어머니 존재 그 자체만 하더라도 그 가정에 따뜻함과 또 행복과 또 사랑이 넘쳐나지 않습니까?
ಅದೇಕೆಂದರೆ ತಾಯಿ ಮನೆಯಲ್ಲಿರುತ್ತಾರೆ. ಅವರು ಏನು ಹೇಳದಿದ್ದರೂ ಅವರು ಮನೆಯನ್ನು ಬೆಚ್ಚಗೆ, ಸಂತೋಷ ಮತ್ತು ಪ್ರೀತಿಯಿಂದ ತುಂಬುವುದಿಲ್ಲವೇ?
예. 그래서 우리 인도 시온의 가족들은 항상 교회에 오면 식구들에게 묻는다고 합니다.
ಇದಕ್ಕೆ ಸಂಬಂಧಿಸಿದಂತೆ ಭಾರತದಲ್ಲಿರುವ ನಮ್ಮ ಚೀಯೋನ್ ಕುಟುಂಬದ ಸದಸ್ಯರು ಯಾವಾಗಲೂ ಒಬ್ಬರನ್ನೊಬ್ಬರು ನೀವು ಸಂತೋಷವಾಗಿದ್ದೀರಾ ಎಂದು ಕೇಳುವುದನ್ನು ನಾನು ಕೇಳಿದೆ.
Are you happy? 하고 묻는데
ಇದು ಅವರಿಗೆ ಶುಭಾಶಯವಾಯಿತು.
인사처럼 그렇게 되었다고 하는데, 여러분 항상 저도 여러분들에게 묻고 싶습니다.
ಸದಸ್ಯರೇ, ನಾನು ಕೂಡ ನಿಮ್ಮನ್ನು ನೀವು ಸಂತೋಷವಾಗಿದ್ದೀರಾ ಎಂದು ಕೇಳಲು ಬಯಸುತ್ತೇನೆ.
Are you happy? 하고 말이죠.
ನೀವು ನಿಜವಾಗಿ ಸಂತೋಷವಾಗಿದ್ದೀರಾ?
행복하신가요?
예, 우리 하나님이 계셔서 행복하고 이제 곧 천국 가게 되니까 행복하고 하늘 어머니 우리와 함께 계시니까 행복하고 또 사랑하는 형제 자매들이 함께 이 공간 안에서 이 시온에서 예배할 수 있어서 행복하고 세상의 모든 근심 걱정 오늘 이 안식일만큼은 다 어떻게 하면 좋겠습니까?
ನಾವು ಸಂತೋಷದಿಂದ ಇದ್ದೇವೆ, ಏಕೆಂದರೆ ನಾವು ದೇವರೊಂದಿಗೆ ಇದ್ದೇವೆ. ನಾವು ಶೀಘ್ರದಲ್ಲೇ ಪರಲೋಕ ರಾಜ್ಯವನ್ನು ಪ್ರವೇಶಿಸುತ್ತೇವೆ. ಪರಲೋಕದ ತಾಯಿ ನಮ್ಮೊಂದಿಗಿದ್ದಾರೆ ಮತ್ತು ನಾವು ಚೀಯೋನಿನಲ್ಲಿ ನಮ್ಮ ಪ್ರೀತಿಯ ಸಹೋದರ ಸಹೋದರಿಯರೊಂದಿಗೆ ಒಟ್ಟಾಗಿ ಆರಾಧಿಸಬಹುದು. ನಮಗೆ ಎಷ್ಟು ಸಂತೋಷ! ಕನಿಷ್ಠ ಸಬ್ಬತ್ ದಿನದಂದು ಲೋಕದ ಎಲ್ಲಾ ಚಿಂತೆಗಳನ್ನು ನಾವು ಏನು ಮಾಡಬೇಕು?
다 부딪혀버리고 잊어버려야 되겠습니다.
ನಾವು ಅವೆಲ್ಲವನ್ನೂ ಮರೆತು ಬಿಡಬೇಕು.
오늘은 오직 하나님만 생각하고 천국만 생각하고 또 우리와 함께 계시는 하늘 어머니 생각하고 하나님 주신 이 진리의 말씀에 청렴해서 말씀 안에서 또 기쁨을 누리시고 얻으시는 그런 귀한 하루가 또 되었으면 좋겠습니다.
ಇಂದು ನಾವು ದೇವರು, ಪರಲೋಕ ರಾಜ್ಯ ಮತ್ತು ಪರಲೋಕದ ತಾಯಿಯ ಕುರಿತು ಮಾತ್ರ ಯೋಚಿಸೋಣ. ಈ ದಿನವನ್ನು ಅಮೂಲ್ಯ ದಿನವನ್ನಾಗಿ ಮಾಡುತ್ತಾ ನೀವು ಸತ್ಯದ ವಾಕ್ಯಗಳನ್ನು ಅಧ್ಯಯನ ಮಾಡುತ್ತೀರಿ ಮತ್ತು ದೇವರ ವಾಕ್ಯದಲ್ಲಿರುವ ಸಂತೋಷವನ್ನು ಆನಂದಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
예. 이제 시온 안에서도 식구들이 많아지다 보니까 집안에서도 마찬가지가 되겠습니다만 누가 엄마의 사랑을 더 많이 받을까 해서 자녀들 간에 경쟁이 이제 좀 벌어질 때가 있습니다.
ಚೀಯೋನಿನಲ್ಲಿ ಸದಸ್ಯರ ಸಂಖ್ಯೆ ಹೆಚ್ಚಾದಂತೆ ಕೆಲವು ಸಮಸ್ಯೆಗಳು ಮನೆಯ ರೀತಿ ಉಂಟಾಗಬಹುದು. ಕೆಲವೊಮ್ಮೆ ಅಮ್ಮ ಯಾರನ್ನು ಹೆಚ್ಚು ಪ್ರೀತಿಸುತ್ತಾರೆ ಎಂದು ಯೋಚಿಸುತ್ತಾ ಮಕ್ಕಳ ನಡುವೆ ಸ್ಪರ್ಧೆ ಇರುತ್ತದೆ. ಮಕ್ಕಳನ್ನು ನಿರ್ವಹಿಸಲು ತಾಯಿ ದೊಡ್ಡ ಮಕ್ಕಳಿಗೆ ನಿಮ್ಮ ಒಡಹುಟ್ಟಿದವರನ್ನು ಚೆನ್ನಾಗಿ ನೋಡಿಕೊಳ್ಳಿ ಮತ್ತು ಎಲ್ಲರೂ ಸಾಮರಸ್ಯದಿಂದ ಇರಬೇಕು ಎಂದು ಹೇಳಬಹುದು.
엄마가 여러 자녀들을 잘 이렇게 또 다스리기 위해서 동생들을 어떻게 어떻게 또 잘 보살피고 모두가 우애 있게 이렇게 또 지내도록 하라. 큰아이에게 늘 이제 그런 얘기를 자주자주 하니까 동생들이 보고 샘을 냅니다.
ಎಷ್ಟಾದರೂ ಚಿಕ್ಕ ಮಕ್ಕಳು ಅಸೂಯೆ ಪಡುತ್ತಾರೆ. ಅವರು ಅಮ್ಮನಿಗೆ ಅಣ್ಣ ಮಾತ್ರ ಇಷ್ಟ.
엄마는 큰형만 좋아해.
ಅವರು ಅಣ್ಣನಿಗೆ ಮಾತ್ರ ಮುಖ್ಯವಾದ ವಿಷಯಗಳನ್ನು ಹೇಳುತ್ತಾರೆ.
정말 뭔 얘기를 해도 형하고만 얘기해. 우리는 완전히 왕따예요.
ನಾವು ಸಂಪೂರ್ಣವಾಗಿ ಹೊರಗುಳಿದಿದ್ದೇವೆ ಎಂದು ಯೋಚಿಸುತ್ತಾರೆ.
이 아이들의 마음들이 대체적으로 다 그렇다고 합니다.
ಮಕ್ಕಳು ಈ ರೀತಿ ಭಾವಿಸುತ್ತಾರೆ ಎಂದು ಹೇಳಲಾಗುತ್ತದೆ.
그러나 엄마의 마음은 어떻습니까?
ಎಷ್ಟಾದರೂ ತಾಯಿ ನಿಜವಾಗಿಯೂ ಹೀಗೆ ಯೋಚಿಸುತ್ತಾರೆಯೇ?
여기 지금 엄마들이 많이 계신데
ಇಲ್ಲಿ ಅನೇಕ ತಾಯಂದಿರಿದ್ದಾರೆ ಮತ್ತು ಅದು ಎಂದಿಗೂ ಆ ರೀತಿ ಇಲ್ಲ.
절대 그렇지 않죠.
ಬೆರಳನ್ನು ಕಚ್ಚಿದಾಗ ನೋವಾಗದ ಯಾವುದೇ ಬೆರಳಿಲ್ಲ ಎಂಬಂತೆ ತಾಯಿ ಎಲ್ಲರನ್ನೂ ಪ್ರೀತಿಸುತ್ತಾರೆ.
뭐 열 손가락 깨물어서 아프지 않는 손가락이 없다고 모두를 다 사랑합니다. 미국의 유명한 아이젠하워라는 대통령이 있었습니다.
ಅಮೆರಿಕದಲ್ಲಿ ಐಸೆನ್ಹೋವರ್ ಎಂಬ ಪ್ರಸಿದ್ಧ ಅಧ್ಯಕ್ಷರಿದ್ದರು.
2차 세계대전의 영웅이었죠.
ಅವರು ಎರಡನೇ ಮಹಾಯುದ್ಧದ ವೀರನಾಗಿದ್ದರು.
연합군의 또 사령관으로서 굉장히 참 큰 활약을 했던 장군이기도 하고 대통령이기도 합니다.
ಅವರು ಸರ್ವೋನ್ನತ ಅಧಿಪತಿಯಾಗಿದ್ದರು ಮತ್ತು ನಂತರ ಅಮೆರಿಕಾದಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು.
근데 그에게는 7명의 형제가 있었다고 합니다.
ಅವರು 7 ಪುತ್ರರಲ್ಲಿ ಒಬ್ಬರಾಗಿದ್ದರು.
동네 사람들이 또 아는 지인들이 늘 아이젠하워 대통령의 엄마에게 와서 하는 얘기가 당신은 참 아들을 참 잘 두셨습니다.
ಜನರು ಅವರ ತಾಯಿಗೆ, ನೀವು ನಿಮ್ಮ ಮಗನನ್ನು ಚೆನ್ನಾಗಿ ಬೆಳೆಸಿದ್ದೀರಿ. ನೀವು ತುಂಬಾ ಸಂತೋಷವಾಗಿರಬೇಕು ಎಂದು ಹೇಳುತ್ತಿದ್ದರು.
참 행복하시겠습니다. 참 아들을 잘 두어서 굉장히 행복하겠다는 얘기를 어레의 인사처럼 그렇게 아이젠하워 대통령의 엄마에게 늘 했답니다.
ಇಂತಹ ಉತ್ತಮ ಮಗನನ್ನು ಬೆಳೆಸಿದ್ದಕ್ಕಾಗಿ ನೀವು ತುಂಬಾ ಸಂತೋಷಪಡಬೇಕು ಎಂದು ಜನರು ಅವರ ತಾಯಿಯನ್ನು ಅಭಿನಂದಿಸುತ್ತಾರೆ.
그럴 때마다 아이젠하워 대통령의 모친은 거기에 대한 답으로서 어느 아들을 얘기하는 겁니까?
ಪ್ರತಿ ಬಾರಿಯೂ ನೀವು ಯಾವ ಮಗನ ಬಗ್ಗೆ ಮಾತನಾಡುತ್ತಿದ್ದೀರಿ ಎಂದು ಅದೇ ಉತ್ತರದೊಂದಿಗೆ ಪ್ರತಿಕ್ರಿಯಿಸುತ್ತಿದ್ದರು.
라고 늘 똑같은 대답을 했습니다. 그 말의 의미는 나는 일곱 아들을 다 자랑스럽고 다 훌륭하게 여기고 있는데 어느 아들에 대해서 지금 얘기하는지 잘 모르겠단 말이죠.
ಆಕೆಯ ಮಾತಿನ ಅರ್ಥವೇನೆಂದರೆ, ನನ್ನ ಎಲ್ಲಾ 7 ಪುತ್ರರ ಬಗ್ಗೆ ನಾನು ಹೆಮ್ಮೆಪಡುತ್ತೇನೆ ಮತ್ತು ಅವರೆಲ್ಲರನ್ನೂ ಗಮನಾರ್ಹವೆಂದು ಪರಿಗಣಿಸುತ್ತೇನೆ, ಹಾಗಾಗಿ ನೀವು ಯಾರನ್ನು ಉಲ್ಲೇಖಿಸುತ್ತಿದ್ದೀರಿ ಎಂದು ನನಗೆ ಖಚಿತವಾಗಿ ತಿಳಿದಿಲ್ಲ ಎಂದಾಗಿದೆ.
물론 이제 얘기하는 사람들은 아이젠하워 장군, 아이젠하워 대통령에 대한 얘기였겠지만 엄마는 장군일 때 아이젠하워와 또 대통령이 되고 난 이후에 아이젠하워뿐만 아니라 그 아들도 내게는 소중한 아들이지만 또 자랑스러운 아들이지만 일곱 아들 모두가 다 자랑스럽단 말이에요.
ಖಂಡಿತವಾಗಿ ಜನರು ಐಸೆನ್ಹೋವರ್ ಅವರನ್ನು ಉಲ್ಲೇಖಿಸುತ್ತಿದ್ದರು, ಆದರೆ ಅವರ ಮಗ ಜನರಲ್ ಅಥವಾ ಅಧ್ಯಕ್ಷರಾಗಿದ್ದರೂ ಅವರಿಗೆ ಮುಖ್ಯವಾಗಿರಲಿಲ್ಲ. ಅವರು ನನ್ನ ಅಮೂಲ್ಯ ಮಗ ಮತ್ತು ನಾನು ಅವರ ಬಗ್ಗೆ ಹೆಮ್ಮೆಪಡುತ್ತೇನೆ, ನನ್ನ ಎಲ್ಲ 7 ಮಕ್ಕಳ ಬಗ್ಗೆ ನಾನು ಹೆಮ್ಮೆಪಡುತ್ತೇನೆ ಎಂದು ಅವರ ಮಾತಿನ ಅರ್ಥವಾಗಿದೆ. ಅದೇಕೆಂದರೆ ಪ್ರತಿಯೊಬ್ಬರೂ ತಮ್ಮದೇ ಆದ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ ಮತ್ತು ತಮ್ಮ ಜೀವನವನ್ನು ಉತ್ತಮವಾಗಿ ಬದುಕಿದ್ದಾರೆ.
각각의 제 나름대로의 역할을 하고 있고 각각 제 인생을 잘 살고 있기 때문에 부족한 아들이 있다 할지라도 그 부족한 아들마저도 엄마의 그 기억 속에는 어떻습니까?
ಒಂದು ವೇಳೆ ಅವರಲ್ಲಿ ಒಬ್ಬರಿಗೆ ಕೊರತೆಯಿದ್ದರೂ ಅವರ ತಾಯಿಯ ನೆನಪಿನಲ್ಲಿ ಅವರು ಹೇಗಿರುತ್ತಾರೆ? ತನಗೆ ಹೆಮ್ಮೆ ತಂದ ಮಗನೆಂದು ಅವರನ್ನು ನೆನಪಿಸಿಕೊಂಡರು.
다 자랑스러운 아들로 기억하더라는 것입니다. 여러분, 우리 하늘 어머니는 모든 우리 시온의 자녀들을 다 아끼시고 다 사랑하십니다.
ಸದಸ್ಯರೇ, ಪರಲೋಕದ ತಾಯಿ ಚೀಯೋನಿನ ಎಲ್ಲಾ ಮಕ್ಕಳನ್ನು ಪ್ರೀತಿಸುತ್ತಾರೆ.
네. 그 아이젠하워 대통령의 엄마가 참 지혜로운 여인 같아요.
ಅಧ್ಯಕ್ಷ ಐಸೆನ್ಹೋವರ್ನ ತಾಯಿ ಬಹಳ ಬುದ್ಧಿವಂತ ಮಹಿಳೆಯಂತೆ ತೋರುತ್ತಾರೆ.
주변 사람들이 그런 질문을 할 때마다 늘 대답이 똑같답니다.
ಜನರು ಆ ಪ್ರಶ್ನೆಯನ್ನು ಕೇಳಿದಾಗಲೆಲ್ಲ ಅವರ ಉತ್ತರ ಒಂದೇ ಆಗಿತ್ತು.
아이, 훌륭한 아들을 두셔서 참 행복하시겠습니다.
ಒಬ್ಬ ಶ್ರೇಷ್ಠ ಮಗನನ್ನು ಪಡೆದಿದ್ದಕ್ಕೆ ನೀವು ತುಂಬಾ ಸಂತೋಷವಾಗಿರಬೇಕು.
참으로 자랑스러우시겠습니다.
ನೀವು ನಿಜವಾಗಿಯೂ ಹೆಮ್ಮೆಪಡಬೇಕು.
그렇게 물을 때마다 어느 아들을 얘기하는 겁니까?
ಆಗ ಅವರು, ನೀವು ಯಾವ ಮಗನ ಬಗ್ಗೆ ಹೇಳುತ್ತಿದ್ದೀರಿ ಎಂದು ಕೇಳುತ್ತಾರೆ.
저는 참 그 짧은 어떤 그 대답이지만 아이젠하워 대통령의 그 엄마의 인품이 그 한마디에서 굉장히 많이 느껴집니다.
ಇದು ಸಂಕ್ಷಿಪ್ತ ಪ್ರತಿಕ್ರಿಯೆಯಾಗಿದೆ, ಆದರೆ ಆ ಒಂದು ವಾಕ್ಯದಲ್ಲಿ ಅವರ ಸ್ವಭಾವವನ್ನು ನಾನು ಗ್ರಹಿಸಬಹುದು.
우리 하늘 어머니께서도 또 우리 하늘 아버지께서도 어떤 특정 한 사람을 아끼시고 사랑하는 것이 아니라 우리 시온의 모든 자녀들을 위해서 피 흘려 주셨고 또 수고하시고 애쓰시고 지금도 끊임없이 우리를 사랑하신다는 것, 이거 잊으시면 안 되지 않습니까?
ಪರಲೋಕದ ತಂದೆ ಅಥವಾ ಪರಲೋಕದ ತಾಯಿ ಯಾವುದೇ ಮಗುವನ್ನು ಇತರರಿಗಿಂತ ಹೆಚ್ಚು ಪ್ರೀತಿಸುವುದಿಲ್ಲ. ಅವರು ಚೀಯೋನಿನ ಎಲ್ಲಾ ಮಕ್ಕಳಿಗಾಗಿ ತಮ್ಮ ರಕ್ತವನ್ನು ಸುರಿಸಿದ್ದಾರೆ, ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಮತ್ತು ಈಗಲೂ ನಮ್ಮನ್ನು ಪ್ರೀತಿಸುತ್ತಿದ್ದಾರೆ. ನಾವು ಇದನ್ನು ಎಂದಿಗೂ ಮರೆಯಬಾರದು.
그래서 어머니께서 늘 주셨던 말씀 가운데 기억이 나는 것이요.
ಹೀಗೆ ತಾಯಿ ನೀವೇ ನನ್ನ ಸರ್ವಸ್ವ, ನನ್ನ ಜೀವನದಲ್ಲಿ ನೀವೇ ಸರ್ವಸ್ವ ಎಂದು ಹೇಳಿದಾಗ ನನಗೆ ನೆನಪಾಯಿತು.
여러분들이 나의 전부이고 내 인생의 전부입니다. 거기에는 어떤 특정인 한 사람만 얘기하는 것이 아닙니다.
ಇದು ಕೇವಲ ಒಂದು ನಿರ್ದಿಷ್ಟ ಮಗುವನ್ನು ಉಲ್ಲೇಖಿಸುವುದಿಲ್ಲ. ತಾಯಿ ನಮ್ಮೆಲ್ಲರನ್ನೂ ಚೀಯೋನಿನಲ್ಲಿರುವ ಎಲ್ಲ ಸದಸ್ಯರನ್ನೂ ಪ್ರೀತಿಸುತ್ತಾರೆ.
모든 우리 시온의 가족들 다 아끼시고 사랑하십니다. 네.
ಇದು ಕೇವಲ ಐಸೆನ್ಹೋವರ್ ಮಾತ್ರವಲ್ಲ, ಆದರೆ ಉನ್ನತವಾಗಿರುವ ಮಗನು ಮತ್ತು ಕೊರತೆಯಿರುವ ಮಗನೂ ಸಹ ತನ್ನ ತಾಯಿಗೆ ಹೆಮ್ಮೆ ಮತ್ತು ಸಂತೋಷವನ್ನು ನೀಡುತ್ತಾರೆ.
아이젠하워 한 사람만 한 사람으로 인해서 엄마가 자랑스러워하고 기뻐하고 자부심을 갖는 것이 아니라 잘하는 자녀, 부족한 자녀, 좀 뭔가 1% 모자라는 자녀, 하나님의 자녀라면 그 시온 안에 들어온 모든 자녀가 어머니에게 있어서는 다 자랑거리입니다.
ಚೀಯೋನಿಗೆ ಬಂದ ಎಲ್ಲಾ ಮಕ್ಕಳ ಕುರಿತು ಪರಲೋಕದ ತಾಯಿ ಹೆಮ್ಮೆಪಡುತ್ತಾರೆ.
이 사람은 설교를 잘해서 자랑스럽고, 저 사람은 전도를 잘해서 자랑스럽고, 또 다른 사람은 자기 죄를 올바르게 깨닫고 회개하는 삶을 살아서 자랑스럽고, 이 자랑의 종류도 다양하신 것 같습니다.
ನಮ್ಮಲ್ಲಿ ಪ್ರತಿಯೊಬ್ಬರೂ ಅವರ ಹೆಮ್ಮೆಯ ಸದಸ್ಯರಾಗಿದ್ದಾರೆ. ಒಬ್ಬರು ಬೋಧನೆಯಲ್ಲಿ ಉತ್ತಮರಾಗಿದ್ದಾರೆ, ಇನ್ನೊಬ್ಬರು ಸುವಾರ್ತೆ ಬೋಧಿಸುವುದರಲ್ಲಿ ಉತ್ತಮರಾಗಿದ್ದಾರೆ ಮತ್ತು ಇನ್ನೊಬ್ಬರು ಪಶ್ಚಾತ್ತಾಪದ ಜೀವನವನ್ನು ನಡೆಸುವುದರಲ್ಲಿ ಉತ್ತಮರಾಗಿದ್ದಾರೆ. ಕಾರಣಗಳು ವಿಭಿನ್ನವಾಗಿರುವಂತೆ ತೋರುತ್ತದೆ.
그래서 오늘 이 순간부터는 어린아이 같은 생각은 다 버립시다.
ಆದ್ದರಿಂದ ಈ ಕ್ಷಣದಿಂದಲೇ ಬಾಲ್ಯದ ಆಲೋಚನೆಗಳನ್ನು ತೆಗೆದುಹಾಕೋಣ. ಈ ಭೂಮಿಗೆ ದೊಬ್ಬಲ್ಪಟ್ಟ ಚೀಯೋನಿನ ಎಲ್ಲಾ ಮಕ್ಕಳನ್ನು ತಂದೆ ಮತ್ತು ತಾಯಿ ಪ್ರೀತಿಸುತ್ತಾರೆ ಎಂದು ನಾವು ಅರ್ಥಮಾಡಿಕೊಳ್ಳಬೇಕಲ್ಲವೇ?
죄짓고 이 땅에 내려온 우리 시온의 자녀 모두를 아끼시고 사랑하시는 아버지시요 우리 어머니시다는 것을 아셔야 되지 않습니까? 성경에 보면 하나님을 힘써 알라는 말씀이 호세아 선지자의 기록 가운데 있는데요.
ಸತ್ಯವೇದದಲ್ಲಿ ಹೋಶೇಯನ ಪುಸ್ತಕದಲ್ಲಿ ದೇವರನ್ನು ಹುಡುಕಿ ಹುಡುಕಿ ತಿಳಿದುಕೊಳ್ಳೋಣ ಎಂದು ಬರೆಯಲಾಗಿದೆ. ನಾವು ದೇವರನ್ನು ತಿಳಿದುಕೊಳ್ಳಲು ಎಲ್ಲ ಪ್ರಯತ್ನಗಳನ್ನೂ ಮಾಡಬೇಕು.
힘써 그 부분도 아셔야 되겠어요.
ಪೋಷಕರಿಗೆ ಅರ್ಥವಾಗುತ್ತದೆ.
여러분도 다 자녀를 둔 부모님이신데 첫째도 사랑하고 둘째도 사랑하고 셋째도 사랑하고 열째도 사랑하는데 자녀들의 눈에는 그렇게 안 보이는 거예요.
ನೀವು ನಿಮ್ಮ ಮೊದಲ ಮಕ್ಕಳಿನಿಂದ 10ನೇ ಮಕ್ಕಳವರೆಗೆ ಎಲ್ಲರನ್ನೂ ಪ್ರೀತಿಸುತ್ತೀರಿ, ಆದರೆ ಮಕ್ಕಳು ಅದನ್ನು ಆ ರೀತಿ ನೋಡುವುದಿಲ್ಲ ಎಂದು ತೋರುತ್ತದೆ. ತಮ್ಮ ಅಧ್ಯಯನದಲ್ಲಿ ಉತ್ತಮ ಸಾಧನೆ ಮಾಡುವ ಅಕ್ಕನನ್ನು ಮಾತ್ರ ಅಮ್ಮ ಪ್ರೀತಿಸುತ್ತಾರೆ.
공부 잘하는 언니만 이뻐해.
ಅಮ್ಮ ಉನ್ನತ ಸ್ಥಾನದಲ್ಲಿರುವ ಅಣ್ಣನನ್ನು ಮಾತ್ರ ಪ್ರೀತಿಸುತ್ತಾರೆ.
또 높은 관직에 있는 오빠만 좋아해.
ಅದು ಎಂದಿಗೂ ಈ ರೀತಿ ಇರುವುದಿಲ್ಲ.
그게 아닙니다. 어느 부모라도 절대 높은 자리에 있고 공부 잘하는 거기에만 이뻐를 하지 않습니다.
ಯಾವುದೇ ಪೋಷಕರು ಉನ್ನತ ಸ್ಥಾನದಲ್ಲಿರುವುದಕ್ಕಾಗಿ ಅಥವಾ ಅಧ್ಯಯನದಲ್ಲಿ ಉತ್ತಮವಾಗಿರುವುದಕ್ಕಾಗಿ ಒಬ್ಬರನ್ನು ಇನ್ನೊಬ್ಬರಿಗಿಂತ ಹೆಚ್ಚಾಗಿ ಪ್ರೀತಿಸುವುದಿಲ್ಲ. ಪೋಷಕರು ತಮ್ಮ ಎಲ್ಲಾ ಮಕ್ಕಳನ್ನು ಅವರು ಹುಟ್ಟಿದ ಕ್ಷಣದಿಂದಲೇ ಪ್ರೀತಿಸುತ್ತಾರೆ.
모두를 다 부모는 이미 자녀로서 태어났다고 하면 그 순간부터 다 사랑하고 아낍니다. 그러니까 누구보다 내가 조금 덜 사랑받는 것 같아 이런 생각은 오늘 다 버리셔야 됩니다.
ಹೀಗೆ ಇಂದು ನಾನು ಆ ಸದಸ್ಯನಿಗಿಂತ ಸ್ವಲ್ಪ ಕಡಿಮೆ ಪ್ರೀತಿಸಲ್ಪಟ್ಟಿದ್ದೇನೆ ಎಂಬ ಆಲೋಚನೆಯನ್ನು ನೀವು ಎಸೆಯಬೇಕು. 1 ಯೋಹಾನನು ಪುಸ್ತಕ ಅಧ್ಯಾಯ 4 ರ ಮೂಲಕ ದೇವರ ಪ್ರೀತಿಯನ್ನು ಅರ್ಥಮಾಡಿಕೊಳ್ಳೋಣ.
요한일서 우리 4장을 통해서 하나님의 사랑 한번 찾아보도록 하겠습니다.
1 ಯೋಹಾನನು ಅಧ್ಯಾಯ 4.
요한일서 4장입니다.
1 ಯೋಹಾನನು ಅಧ್ಯಾಯ 4 ವಚನ 7 ನೋಡೋಣ.
요한일서 4장 7절의 말씀 함께 보겠습니다.
1 ಯೋಹಾನನು ಅಧ್ಯಾಯ 4 ವಚನ 7.
요한일서 4장 7절의 말씀 보시면, 사랑하는 자들아 우리가 서로 사랑하자.
ಪ್ರಿಯರೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ಪ್ರೀತಿಯು ದೇವರಿಂದಾಗಿದೆ ಮತ್ತು ಪ್ರೀತಿ ಮಾಡುವ ಪ್ರತಿಯೊಬ್ಬನೂ ದೇವರಿಂದ ಹುಟ್ಟಿದವನು ದೇವರನ್ನು ಬಲ್ಲವನೂ ಆಗಿದ್ದಾನೆ.
사랑은 하나님께 속한 것이니 사랑하는 자마다 하나님께로서 나서 하나님을 알고 사랑하지 아니하는 자는 하나님을 알지 못하나니 이는 하나님은 사랑이심이라.
ಪ್ರೀತಿಯಿಲ್ಲದವನು ದೇವರನ್ನು ಬಲ್ಲವನಲ್ಲ, ಯಾಕಂದರೆ ದೇವರು ಪ್ರೀತಿಸ್ವರೂಪಿಯು.
하나님의 사랑이 우리에게 이렇게 나타난 바 되었으니 하나님이 자기의 독생자를 세상에 보내심은 저로 말미암아 우리를 살리려 하심이니라.
ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸುವುದಕ್ಕಾಗಿ ಲೋಕಕ್ಕೆ ಕಳುಹಿಸಿಕೊಟ್ಟದರಲ್ಲಿಯೇ ದೇವರ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಗಿದೆ.
사랑은 여기 있으니 우리가 하나님을 사랑한 것이 아니요 오직 하나님이 우리를 사랑하사 우리 죄를 위하여 화목제로 그 아들을 보내셨습니다.
ನಾವು ದೇವರನ್ನು ಪ್ರೀತಿಸಿದ್ದರಲ್ಲಿಯಲ್ಲ, ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪನಿವಾರಣಾರ್ಥವಾಗಿ ತನ್ನ ಮಗನನ್ನು ಕಳುಹಿಸಿಕೊಟ್ಟದರಲ್ಲಿಯೇ ಪ್ರೀತಿಯ ನಿಜ ಗುಣವು ತೋರಿಬರುತ್ತದೆ.
사랑하는 자들아, 하나님이 이같이 우리를 사랑하셨으니 우리도 서로 사랑하는 것이 어떠하다고요?
ಪ್ರಿಯರೇ, ದೇವರು ನಮ್ಮನ್ನು ಹೀಗೆ ಪ್ರೀತಿಸಿದ ಮೇಲೆ ನಾವು ಏನು ಮಾಡಬೇಕು? ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೇವೆ.
당연한 일이라고 했습니다. 아버지 어머니께서는 끊임없이 우리에게 그 어떤 한 개인, 또 한 사람에 대해서 거기에만 어떤 사랑을 쏟는 것이 아닙니다.
ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿ ನಿರಂತರವಾಗಿ ನಮ್ಮನ್ನು ಪ್ರೀತಿಸುತ್ತಾರೆ. ಅವರು ಒಬ್ಬ ಸದಸ್ಯರನ್ನು ಮಾತ್ರ ಪ್ರೀತಿಸುವುದಿಲ್ಲ. ದೇವರು ಎಲ್ಲರಿಗಾಗಿ ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸಿದರು.
전부를 위해서 십자가에 피를 흘리셨고
10 ಬೆರಳುಗಳಿದ್ದರೆ ದೇವರಿಗೆ ಇಷ್ಟವಾಗದ ಯಾವುದೇ ಒಂದು ಬೆರಳು ಇರುವುದಿಲ್ಲ.
열 손가락이 있다면 그 지체 중에 어느 한 손가락 하나님께서 싫어하시는 손가락이 없습니다. 다 필요로 하시고 다 아끼시고 다 은혜를 내려주신다는 것을 생각할 때 우리는 항상 하나님 사랑을 머금고 사랑 안에서 항상 또 자라나고 양육받는 우리 모두가 꼭 되셔야 되겠고요.
ದೇವರಿಗೆ ನಮ್ಮೆಲ್ಲರ ಅಗತ್ಯವಿದೆ, ನಮ್ಮೆಲ್ಲರನ್ನೂ ಪ್ರೀತಿಸುತ್ತಾರೆ ಮತ್ತು ಅವರ ಕೃಪೆಯನ್ನು ನಮ್ಮೆಲ್ಲರ ಮೇಲೆ ದಯಪಾಲಿಸುತ್ತಾರೆ ಎಂದು ನಾವು ಪರಿಗಣಿಸಿದಾಗ ಯಾವಾಗಲೂ ದೇವರ ಪ್ರೀತಿಯನ್ನು ನಮ್ಮ ಹೃದಯದಲ್ಲಿ ಅಳವಡಿಸಿಕೊಳ್ಳಬೇಕು ಮತ್ತು ಆ ಪ್ರೀತಿಯಲ್ಲಿ ಬೆಳೆಯಬೇಕು.
아버지 어머니는 우리를 이렇게 사랑해서 이 땅까지 육체의 장막 서시고 오셨구나.
ನಾವು ತಂದೆ ಮತ್ತು ತಾಯಿ ನಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆಂದರೆ ಅವರು ಶರೀರದಲ್ಲಿ ಈ ಭೂಮಿಗೆ ಬಂದರು. ಪರಲೋಕದ ಪಾಪಿಗಳಾದ ನಾವು ಹೊರಬೇಕಾದ ಶಿಲುಬೆಯ ಭಾರವನ್ನು ಹೊರಲು ಅವರು ಹಿಂಜರಿಯಲಿಲ್ಲ ಎಂದು ಯೋಚಿಸಬೇಕು.
죄 많은 우리 하늘 죄인들을 위해서 우리가 짊어져야 될 십자가의 죄짐도 이렇게 마다하지 않고 짊어져 주셨구나. 그렇다면 뭐 다른 것 더 볼 것 없습니다.
ಆಗ ಬೇರೆ ಯಾವ ವಿಷಯವನ್ನು ನೋಡುವ ಅಗತ್ಯವಿರುವುದಿಲ್ಲ. ಅವರು ನಮಗಾಗಿ ಪರಲೋಕದ ಮಹಿಮೆಯನ್ನು ತೊರೆದರು.
우리 대신해서 목숨도 또 하늘의 영광도 온 우주의 만류에도
ಇಡೀ ವಿಶ್ವದ ನಿರಾಕರಣೆಯ ಹೊರತಾಗಿಯೂ ದೇವರು ಈ ಭೂಮಿಗೆ ಬಂದರು.
이 땅까지 친히 오셔서 천사를 대신 보내실 수도 있겠구만 직접 이 땅까지 오셔서 대속의 희생제물이 되어주시고 우리 자신을 위해서 피 흘려주시고 우리가 겪어야 될 모든 고난과 고통을 이렇게 친히 감당해 주셨다는 이 사실만으로 나를 얼마나 아끼시고 사랑하셨는가를 이해할 수 있는 우리가 되어야 되겠습니다.
ಅವರು ದೇವದೂತರನ್ನು ಕಳುಹಿಸಬಹುದಿತ್ತು, ಆದರೆ ದೋಷಪರಿಹಾರಕ ಯಜ್ಞಕ್ಕಾಗಿ ತನ್ನ ರಕ್ತವನ್ನು ನಮಗಾಗಿ ಸುರಿಸುವ ಮತ್ತು ಎಲ್ಲಾ ನೋವುಗಳನ್ನು ಸಹಿಸಿಕೊಳ್ಳುವ ಯಜ್ಞವಾಗಲು ಸ್ವತಃ ಈ ಭೂಮಿಗೆ ಬರಲು ನಿರ್ಧರಿಸಿದರು. ಈ ಸಂಗತಿಯಿಂದ ಮಾತ್ರವೇ ದೇವರು ನಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು.
이제는 우리가 어린아이가 아니라 장성한 자가 되어서 아버지의 그 마음, 어머니의 그 희생도 헤아릴 줄 아는 그런 우리 모두가 되어야 되겠죠.
ಈಗ ನಾವು ತಂದೆಯ ಹೃದಯ ಮತ್ತು ತಾಯಿಯ ತ್ಯಾಗವನ್ನು ಅರ್ಥಮಾಡಿಕೊಳ್ಳುವ ಪ್ರಬುದ್ಧರಾಗಿ ಬೆಳೆಯಬೇಕು, ಅಲ್ಲವೇ?
그래서 요한일서 4장을 통해서 하나님께서 이처럼 우리를 사랑하셨다는 표현을 11절에서 주고 계십니다.
ಈ ಕಾರಣದಿಂದಲೇ 1 ಯೋಹಾನನು ಪುಸ್ತಕ ಅಧ್ಯಾಯ 4 ವಚನ 11ರಲ್ಲಿ ದೇವರು ನಮ್ಮನ್ನು ಹೀಗೆ ಪ್ರೀತಿಸಿದರು ಎಂದು ಹೇಳಲಾಗಿದೆ.
한 번 더 살펴보죠.
ಅದನ್ನು ಮತ್ತೊಮ್ಮೆ ನೋಡೋಣ. ವಚನ 11ನ್ನು ನೋಡೋಣ.
11절을 가르쳐 보시면 사랑하는 자들아, 하나님이 이같이 우리를 사랑하셨은즉 우리도 서로 사랑하는 것이 마땅하도다.
ಪ್ರಿಯರೇ, ದೇವರು ನಮ್ಮನ್ನು ಹೀಗೆ ಪ್ರೀತಿಸಿದ ಮೇಲೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೇವೆ.
어느 때나 하나님을 본 사람이 없으되 만일 우리가 서로 사랑하면 하나님이 우리 안에 거하시고 그의 사랑이 우리 안에 온전히 이루나니라.
ದೇವರನ್ನು ಯಾರೂ ಎಂದು ನೋಡಿಲ್ಲ. ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ ಮತ್ತು ಆತನಿಂದಾಗುವ ಪ್ರೀತಿಯು ನಮ್ಮಲ್ಲಿ ಸಿದ್ಧಿಗೆ ಬರುತ್ತದೆ.
그의 성령을 우리에게 주심으로 우리가 그 안에 거하고 그가 우리 안에 거하시는 줄을 아느니라.
ದೇವರು ನಮಗೆ ತನ್ನ ಆತ್ಮದಲ್ಲಿ ಪಾಲನ್ನು ಅನುಗ್ರಹಿಸಿದ್ದರಿಂದಲೇ ನಾವು ಆತನಲ್ಲಿ ನೆಲೆಗೊಂಡಿದ್ದೇವೆಂತಲೂ ಆತನು ನಮ್ಮಲ್ಲಿ ನೆಲೆಗೊಂಡಿದ್ದಾನೆಂತಲೂ ತಿಳಿದುಕೊಳ್ಳುತ್ತೇವೆ. ತಂದೆಯು ತನ್ನ ಮಗನನ್ನು ಲೋಕರಕ್ಷಕನನ್ನಾಗಿ ಕಳುಹಿಸಿಕೊಟ್ಟಿರುವುದನ್ನು ನಾವು ನೋಡಿದ್ದೇವೆ, ಅದರ ವಿಷಯದಲ್ಲಿ ಸಾಕ್ಷಿ ಹೇಳುತ್ತೇವೆ.
아버지가 아들을 세상에 구주로 보내신 것을 우리가 보았고 증거하노니. 15절입니다.
ವಚನ 15.
누구든지 예수를 하나님의 아들이라 시인하면 하나님이 저 안에 거하시고 저도 하나님 안에 거하나니.
ಯೇಸು ದೇವರ ಮಗನಾಗಿದ್ದಾನೆಂದು ಯಾವನು ಒಪ್ಪಿಕೊಂಡು ಹೇಳುತ್ತಾನೋ ಅವನಲ್ಲಿ ದೇವರು ನೆಲೆಗೊಂಡಿದ್ದಾನೆ, ಅವನು ದೇವರಲ್ಲಿ ನೆಲೆಗೊಂಡಿದ್ದಾನೆ. ದೇವರು ನಮ್ಮಲ್ಲಿಟ್ಟಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ, ಅದನ್ನು ನಂಬಿದ್ದೇವೆ.
하나님이 우리를 사랑하시는 사랑을 우리가 알고 믿었노니 하나님은 사랑이시라.
ದೇವರು ಪ್ರೀತಿಸ್ವರೂಪಿ.
사랑 안에 거하는 자는 하나님 안에 거하고 하나님도 그 안에 거하시나니라.
ಪ್ರೀತಿಯಲ್ಲಿ ನೆಲೆಗೊಂಡಿರುವವನು ದೇವರಲ್ಲಿ ನೆಲೆಗೊಂಡಿದ್ದಾನೆ, ದೇವರು ಅವನಲ್ಲಿ ನೆಲೆಗೊಂಡಿದ್ದಾನೆ.
이로써 사랑이 우리에게 온전히 이룬 것은 우리로 심판날에 담대함을 가지게 하려 함이니 주의 어떠하심과 같이 우리도 세상에 그러하니라.
ನ್ಯಾಯತೀರ್ಪಿನ ದಿನದಲ್ಲಿ ನಮಗಿರುವ ಧೈರ್ಯದಲ್ಲಿಯೇ ಆತನ ಪ್ರೀತಿಯು ನಮ್ಮೊಳಗೆ ಸಿದ್ಧಿಗೆ ಬಂತು. ಯಾಕಂದರೆ ಕ್ರಿಸ್ತನು ಎಂಥವನಾಗಿದ್ದಾನೋ ನಾವು ಅಂಥವರಾಗಿಯೇ ಈ ಲೋಕದಲ್ಲಿದ್ದೇವೆ.
사랑 안에 두려움이 없고 온전한 사랑이 두려움을 내어쫓는, 두려움에는 형벌이 있습니다.
ಪ್ರೀತಿಯು ಇರುವಲ್ಲಿ ಹೆದರಿಕೆಯಿಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು, ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿಬಿಡುತ್ತದೆ. ಹೆದರುವವನು ಪ್ರೀತಿಯಲ್ಲಿ ಸಿದ್ಧಿಗೆ ಬಂದವನಲ್ಲ.
두려워하는 자는 사랑 안에 온전히 이루지 못하였느니라.
ಹೀಗೆಂದು ಬರೆಯಲಾಗಿದೆ.
우리가 사랑함은 그가 먼저 우리를 어떻게 했다고 했죠?
ದೇವರು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದ ನಾವು ಪ್ರೀತಿಸುತ್ತೇವೆ.
예, 첫째, 둘째도 셋째도 넷째도 열째도 다 하나님 사랑 안에 있습니다.
ಮೊದಲನೆಯ, ಎರಡನೆಯ, ಮೂರನೆಯ ಮತ್ತು 10ನೆಯ ಮಗುವು ದೇವರ ಪ್ರೀತಿಯಲ್ಲಿ ನೆಲೆಸುತ್ತವೆ.
예, 자주 이렇게 대면을 못한다고 해서 사랑 밖에 제외되어 있는 그런 자녀는 하나도 없습니다.
ಒಂದೇ ಒಂದು ಮಗುವು ಅವರ ಪೋಷಕರ ಪ್ರೀತಿಯಿಂದ ಹೊರಗುಳಿಯುವುದಿಲ್ಲ, ಏಕೆಂದರೆ ಅವರು ಅವರನ್ನು ಆಗಾಗ್ಗೆ ನೋಡುವುದಿಲ್ಲ. ನಾವೆಲ್ಲರೂ ದೇವರ ಪ್ರೀತಿಯಲ್ಲಿ ಇದ್ದೇವೆ.
모두가 다 사랑 안에 있다는 것 꼭히 명심을 해야 되겠죠. 예, 19절의 말씀 봅니다.
ವಚನ 19 ನೋಡೋಣ.
우리가 사랑함은 그가 먼저 우리를 사랑하셨습니다.
ದೇವರು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದ ನಾವು ಪ್ರೀತಿಸುತ್ತೇವೆ.
누구든지 하나님을 사랑하노라 하고 형제를 미워하면 이는 거짓말하는 자니 보는 바 그 형제를 사랑치 아니하는 자는 보지 못하는 바 하나님을 사랑할 수 없나니라.
ಒಬ್ಬನು ತಾನು ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿದ್ದಾನೆ. ತಾನು ಕಂಡಿರುವ ತನ್ನ ಸಹೋದರನನ್ನು ಪ್ರೀತಿಸದವನು ತಾನು ಕಾಣದಿರುವ ದೇವರನ್ನು ಪ್ರೀತಿಸಲಾರನು.
우리가 이 계명을 주께 받았나니 하나님을 사랑하는 자는 또한 그 형제를 사랑할지니라 하고 했습니다.
ದೇವರನ್ನು ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ನಾವು ಆತನಿಂದ ಹೊಂದಿದ್ದೇವೆ.
하나님의 많은 계명 가운데 유월절 계명, 안식일 계명, 형제 사랑에 대한 계명도 있다는 것 오늘 꼭히 명심하셔서 참으로 시온에 오게 되면 Are you happy 하면 모두가 그냥 의례적인 답을 yes라고 이렇게만 표현하기보다도 하나님께서 주신 이 사랑의 계명을 온전히 또 실천할 수 있는 하늘 자녀들 꼭 되셔서 이 세상 모든 사람들에게도 아버지 어머니께서 베풀어 주신 그 사랑을 그대로 또 전하시고, 가정에서는 가족의 일원들, 교회에서는 교회 구성원으로서, 사회에서는 또 사회의 일원으로서 어디에 있더라도 하나님의 자녀들은 사랑으로서 이와 같이 부각되기를 바랍니다.
ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬದಂತಹ ದೇವರ ಆಜ್ಞೆಗಳಲ್ಲಿ ಸಹೋದರ ಪ್ರೀತಿಯ ಕುರಿತಾದ ಆಜ್ಞೆಯೂ ಇದೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ನಾವು ಚೀಯೋನಿಗೆ ಬಂದಾಗ ಯಾರಾದರೂ ನೀವು ಸಂತೋಷವಾಗಿದ್ದೀರಾ ಎಂದು ಕೇಳಿದಾಗ ಹೌದು ಎಂದು ಹೇಳುವ ಅಭ್ಯಾಸದಿಂದ ಉತ್ತರಿಸಬಾರದು. ಬದಲಿಗೆ ಪರಲೋಕದ ಮಕ್ಕಳಂತೆ ಪ್ರೀತಿಯ ಆಜ್ಞೆಯನ್ನು ಅಭ್ಯಾಸಕ್ಕೆ ಹಾಕುತ್ತಾ ಲೋಕದ ಎಲ್ಲಾ ಜನರಿಗೆ ತಂದೆ ಮತ್ತು ತಾಯಿಯ ಪ್ರೀತಿಯನ್ನು ಹಂಚೋಣ. ದೇವರ ಮಕ್ಕಳು ಕುಟುಂಬದೊಂದಿಗೆ ಮನೆಯಲ್ಲಿರಲಿ, ಇತರ ಸದಸ್ಯರೊಂದಿಗೆ ಸಭೆಯಲ್ಲಿರಲಿ ಅಥವಾ ಸಮಾಜದಲ್ಲಿ ಇತರರೊಂದಿಗೆ ಇರಲಿ, ಪ್ರೀತಿಯ ಸ್ವರೂಪವಾಗುತ್ತಾರೆ ಎಂದು ನಾನು ನಿರೀಕ್ಷಿಸುತ್ತೇನೆ.
왜냐하면 사랑이라고 하는 이와 같은 그 마음은 전부 하나님에게서부터 오는 것이라고 했습니다.
ಅದೇಕೆಂದರೆ ಪ್ರೀತಿಯು ದೇವರಿಂದಾಗಿದೆ.
예.
ಹಾಗಾದರೆ ಯಾವಾಗಲೂ ಪ್ರೀತಿಯ ಹೃದಯವನ್ನು ಹೊಂದಿರುವುದು ದೇವರು ಯಾವಾಗಲೂ ನಮ್ಮೊಂದಿಗಿದ್ದಾರೆ ಎಂಬುದಕ್ಕೆ ಜೀವಂತ ಸಾಕ್ಷಿಯಾಗಿದೆ, ಅಲ್ಲವೇ?
그렇다면 우리가 사랑의 그 마음을 늘 갖는다는 것은 늘 하나님이 우리와 함께 하신다는 하나의 산 증거 아니겠습니까? 예. 사랑으로 형제자매들을, 또 사랑으로 내 가족들, 사랑으로 내 직장 동료들, 사랑으로 내 친구나 내 주위의 지인들을 다 이와 같이 대하여서 정말 시온이 내 집 같고 시온의 밥이 내 집밥보다도 더 맛이 있고 시온의 공기가 세상 공기보다도 더 따뜻하고 온화할 수 있는, 왜냐하면 여기에는 아버지가 계시고 어머니가 계시고 사랑하는 형제들이 있고 사랑하는 자매가 있는 그런 공간 되겠습니까?
ನಮ್ಮ ಪರಲೋಕದ ಸಹೋದರ ಸಹೋದರಿಯರು, ಕುಟುಂಬದ ಸದಸ್ಯರು, ಸಹೋದ್ಯೋಗಿಗಳು, ಸ್ನೇಹಿತರು ಮತ್ತು ಪರಿಚಯಸ್ಥರನ್ನು ಸುತ್ತಲಿರುವ ಪ್ರತಿಯೊಬ್ಬರನ್ನೂ ಪ್ರೀತಿಯಿಂದ ನಡೆಸಿಕೊಳ್ಳೋಣ. ಆಗ ಮಾತ್ರ ನಾವು ಮನೆಯಲ್ಲಿ ತಯಾರಿಸಿದ ಊಟಕ್ಕಿಂತ ಉತ್ತಮವಾದ ಆಹಾರದೊಂದಿಗೆ ಮತ್ತು ಲೋಕದ ವಾತಾವರಣಕ್ಕಿಂತ ಬೆಚ್ಚಗಿರುವ ಮತ್ತು ಹೆಚ್ಚು ಆಹ್ಲಾದಕರ ವಾತಾವರಣವನ್ನು ನೀಡುವ ಚೀಯೋನನ್ನು ಮನೆಯಂತೆ ಭಾಸವಾಗುವಂತೆ ಮಾಡಬಹುದು. ಅದೇಕೆಂದರೆ ಇಲ್ಲಿ ನಾವು ತಂದೆ, ತಾಯಿ ಮತ್ತು ಪ್ರೀತಿಯ ಸಹೋದರ ಸಹೋದರಿಯರನ್ನು ಹೊಂದಿರುವುದರಿಂದ ಅಲ್ಲವೇ?
이 안에서 아버지 어머니의 그 사랑 가운데 달로 달로 장성할 수 있는 그런 우리 시온의 모든 자녀가 꼭 되셔야 되겠습니다.
ಚೀಯೋನಿನ ಎಲ್ಲಾ ಮಕ್ಕಳು ತಂದೆ ತಾಯಿಯ ಪ್ರೀತಿಯಲ್ಲಿ ದಿನದಿಂದ ದಿನಕ್ಕೆ ಬೆಳೆಯಬೇಕು. ಈ ರೀತಿಯಾಗಿ ದೇವರು ನಮಗೆ ಪ್ರೀತಿಯ ಬಗ್ಗೆ ಸಾಕ್ಷೀಕರಿಸಿದ್ದಾರೆ.
그래서 하나님께서는 사랑에 대한 증거를 이와 같이 허락해 주셨습니다.
1 ಕೊರಿಂಥದವರಿಗೆ ಪುಸ್ತಕ ಅಧ್ಯಾಯ 13 ತೆಗೆಯೋಣ.
고린도전서 우리 13장 열어보도록 합시다.
1 ಕೊರಿಂಥದವರಿಗೆ ಅಧ್ಯಾಯ 13 ವಚನ 1 ನೋಡೋಣ.
고린도전서 13장 1절의 말씀 보겠습니다.
ಅಧ್ಯಾಯ 13 ವಚನ 1.
13장 1절.
ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಆಡುವವನಾದರೂ ಪ್ರೀತಿಯಿಲ್ಲದವನಾಗಿದ್ದರೆ ನಾದಕೊಡುವ ಕಂಚು ಗಣಗಣಿಸುವ ತಾಳವೂ ಆಗಿದ್ದೇನೆ.
내가 사람의 방언과 천사의 말을 할지라도 사랑이 없으면 소리나는 구리와 울리는 괭가리가 되고 내가 예언하는 능이 있어 모든 비밀과 모든 지식을 알고 또 산을 옮길 만한 믿음이 있을지라도 사랑이 없으면 어떠하다고요?
ನನಗೆ ಪ್ರವಾದನ ವರವಿದ್ದರೂ ಎಲ್ಲಾ ರಹಸ್ಯಗಳು ಸಕಲ ವಿಧವಾದ ವಿದ್ಯೆಯೂ ತಿಳಿದರೂ ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆಯಿದ್ದರೂ ನಾನು ಪ್ರೀತಿಯಿಲ್ಲದವನಾಗಿದ್ದರೆ ಏನಾಗಿದ್ದೇನೆ? ಏನೂ ಅಲ್ಲದವನಾಗಿದ್ದೇನೆ.
아무것도 아니라고 했습니다. 사랑이 없는 가운데 이루어지는 믿음, 사랑이 없는 가운데 이루어지는 어떤 신앙적인 행위, 그것은 아무 의미가 없는 것이라고 했습니다.
ಪ್ರೀತಿಯಿಲ್ಲದ ನಂಬಿಕೆ ಅಥವಾ ಪ್ರೀತಿಯಿಲ್ಲದೆ ನಡೆಸುವ ಯಾವುದೇ ಸುವಾರ್ತೆ ಚಟುವಟಿಕೆ ವ್ಯರ್ಥವಾಗಿದೆ. ವಚನ 3 ನೋಡೋಣ.
3절의 말씀 보시면 내가 내게 있는 모든 것으로 구제하고 또 내 몸을 불사르게 내어줄지라도 사랑이 없으면 내게 아무 유익이 없느니라 했습니다.
ನನಗಿರುವುದೆಲ್ಲವನ್ನು ಅನ್ನದಾನ ಮಾಡಿದರೂ ನನ್ನ ದೇಹವನ್ನು ಸುಡುವುದಕ್ಕೆ ಒಪ್ಪಿಸಿದರೂ ಪ್ರೀತಿಯು ನನಗಿಲ್ಲದಿದ್ದರೆ ನನಗೇನೂ ಪ್ರಯೋಜನವಾಗುವುದಿಲ್ಲ.
사랑 없이 진행되는 일에는 유익된 것이 없다라고 성경은 분명히 우리에게 말하고 있습니다.
ಪ್ರೀತಿಯಿಲ್ಲದೆ ಮಾಡುವ ವಿಷಯವು ವ್ಯರ್ಥವಾಗಿದೆ ಎಂದು ಸತ್ಯವೇದವು ಹೇಳುತ್ತದೆ. ವಚನ 4 ನೋಡೋಣ. ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು.
4절의 말씀 보시면 사랑은 오래 참고, 사랑은 온유하고, 사랑은 투기하는 자가 되지 않고, 사랑은 자랑하지 않고, 사랑은 교만하지 않고, 사랑은 무례히 행치 아니하고 또 자기의 유익을 구치 아니하고, 사랑은 성내지 않고, 사랑은 악한 것을 생각지 아니하고, 사랑은 불의를 기뻐하지 않고, 사랑은 진리와 함께 기뻐하고, 사랑은 모든 것을 참고, 사랑은 모든 것을 믿고, 사랑은 모든 것을 바라고, 사랑은 모든 것을 견디느니라.
ಪ್ರೀತಿಯು ಹೊಟ್ಟೆಕಿಚ್ಚುಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅನ್ಯಾಯವನ್ನು ನೋಡಿ ಸಂತೋಷಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷಪಡುತ್ತದೆ. ಎಲ್ಲವನ್ನೂ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನೂ ನಂಬುತ್ತದೆ, ಎಲ್ಲವನ್ನೂ ನಿರೀಕ್ಷಿಸುತ್ತದೆ, ಎಲ್ಲವನ್ನೂ ಸಹಿಸಿಕೊಳ್ಳುತ್ತದೆ. ವಚನ 8 ನೋಡೋಣ.
8절의 말씀 보시면 사랑은 언제까지든지 떨어지지 아니하고, 예언도 폐하고, 방언도 그치고, 지식도 폐하리라.
ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ, ಪ್ರವಾದನೆಗಳಾದರೂ ಇಲ್ಲದಂತಾಗುವವು, ವಾಣಿಗಳೋ ನಿಂತು ಹೋಗುವವು, ವಿದ್ಯೆಯೋ ಇಲ್ಲದಂತಾಗುವುದು.
우리가 부분적으로 알고 부분적으로 예언하니 온전한 것이 올 때에는 부분적으로 하던 것이 폐하리라.
ಅಪೂರ್ಣವಾಗಿ ತಿಳುಕೊಳ್ಳುತ್ತೇವೆ, ಅಪೂರ್ಣವಾಗಿ ಪ್ರವಾದಿಸುತ್ತೇವೆ. ಆದರೆ ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದಂತಾಗುವುದು.
내가 어렸을 때에는 말하는 것이 어린아이와 같고, 깨닫는 것이 어린아이와 같고, 생각하는 것이 어린아이와 장성한 사람이 되어서는 어린 아이의 일을 버렸노라.
ನಾನು ಬಾಲಕನಾಗಿದ್ದಾಗ ಬಾಲಕನ ಮಾತುಗಳನ್ನಾಡಿದೆನು, ಬಾಲಕನ ಸುಖ ದುಃಖಗಳನ್ನು ಅನುಭವಿಸಿದೆನು, ಬಾಲಕನ ಆಲೋಚನೆಗಳನ್ನು ಮಾಡಿಕೊಂಡೆನು. ಪ್ರಾಯಸ್ಥನಾದ ಮೇಲೆ ಬಾಲ್ಯದವುಗಳನ್ನು ಬಿಟ್ಟುಬಿಟ್ಟೆನು.
우리가 이제는 거울로 보는 것 같이 희미하나 그때는 얼굴과 얼굴을 대하여 볼 것이요.
ಈಗ ಕಂಚಿನ ದರ್ಪಣದಲ್ಲಿ ಕಾಣಿಸುವಂತೆ ದೇವರ ಮುಖವು ನಮಗೆ ಮೊಬ್ಬಾಗಿ ಕಾಣಿಸುತ್ತದೆ. ಆಗ ಮುಖಾಮುಖಿಯಾಗಿ ಆತನನ್ನು ನೋಡುವೆವು.
이제는 내가 부분적으로 알고 그때는 주께서 나를 아신 것 같이 내가 온전히 알리라.
ಈಗ ಸ್ವಲ್ಪ ಮಾತ್ರ ನನಗೆ ತಿಳಿದದೆ, ಆಗ ದೇವರು ನನ್ನನ್ನು ಸಂಪೂರ್ಣವಾಗಿ ತಿಳುಕೊಂಡಂತೆ ನಾನು ಸಂಪೂರ್ಣವಾಗಿ ತಿಳುಕೊಳ್ಳುವೆನು.
그런즉 믿음, 소망, 사랑 이 세 가지는 항상 있을 것인데 그 중에 제일은 사랑이라고 했습니다.
ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರೇ ನಿಲ್ಲುತ್ತವೆ. ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ.
네. 여러분, 우리 특히 이 시온 안에는 사랑이 넘쳐야 됩니다.
ಸದಸ್ಯರೇ, ಚೀಯೋನಿನಲ್ಲಿ ಪ್ರೀತಿ ತುಂಬಿ ತುಳುಕಬೇಕು. ನಾವು ಒಬ್ಬರಿಗೊಬ್ಬರು ಪರಿಗಣಿಸುವ ಮತ್ತು ಕ್ಷಮಿಸುವವರಾಗಿರಬೇಕು ಹಾಗೂ ತಂದೆ ಮತ್ತು ತಾಯಿಯ ಮನಸ್ಸು ಯಾವಾಗಲೂ ಚೀಯೋನಿನಲ್ಲಿರಬೇಕು.
배려가 있어야 되고 서로 또 용서가 있어야 되고 아버지 어머니 그 마음이 시온 안에 항상 녹아 있어야 되겠습니다. 예. 사람은 누구든지 자신이 바라보는 사람을 닮게 되어 있다고 합니다.
ಜನರು ಯಾರನ್ನು ನೋಡುತ್ತಾರೋ ಅವರನ್ನು ಹೋಲುತ್ತಾರೆ ಎಂದು ಹೇಳಲಾಗುತ್ತದೆ.
야구를 좋아하는 사람들은 훌륭한 야구 선수, 자기의 어떤 롤 모델이 분명히 있습니다.
ಬೇಸ್ಬಾಲ್ ಇಷ್ಟಪಡುವ ಜನರು ಉತ್ತಮ ಬೇಸ್ಬಾಲ್ ಆಟಗಾರನನ್ನು ತಮ್ಮ ಮಾದರಿಯ ವ್ಯಕ್ತಿಯಾಗಿ ಹೊಂದಿರುತ್ತಾರೆ.
또 축구를 좋아하는 사람은 축구의 훌륭한 롤 모델이 있습니다.
ಫುಟ್ಬಾಲ್ ಇಷ್ಟಪಡುವ ಜನರು ಉತ್ತಮ ಫುಟ್ಬಾಲ್ ಆಟಗಾರನನ್ನು ತಮ್ಮ ಮಾದರಿ ವ್ಯಕ್ತಿಯಾಗಿ ಹೊಂದಿರುತ್ತಾರೆ.
그들을 바라보면서 그들이 행하는 기술, 장점 이런 것을 익히기 위해서 노력을 하다가 보면 어느새 자기도 알지 못하는 가운데 그렇게 변화되어 있습니다.
ಅವರ ತಂತ್ರಗಳನ್ನು ಗಮನಿಸುವುದರ ಮೂಲಕ ಮತ್ತು ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳಲು ಶ್ರಮಿಸುವ ಮೂಲಕ ಜನರು ಅವರಿಗೆ ತಿಳಿದಿರದ ರೀತಿಯಲ್ಲಿ ಬದಲಾಗುತ್ತಾರೆ.
그래서 사람은 누구든 자기가 바라보는 사람을 닮게 되어 있고 그렇게 변화가 이루어져 가는 것이 우리 사람의 인생이라고 합니다.
ಆದ್ದರಿಂದ ಎಲ್ಲರೂ ತಾವು ನೋಡುವವರನ್ನು ಹೋಲುತ್ತಾರೆ ಎಂದು ಹೇಳಲಾಗುತ್ತದೆ.
우리는 언제나 하나님을 바라봐야 되겠습니다.
ಆದ್ದರಿಂದ ನಾವು ಯಾವಾಗಲೂ ದೇವರನ್ನು ನೋಡಬೇಕು.
아버지가 어떠하셨고 어머니가 어떠한 삶을 사셨는지, 우리 자녀들을 위해서 어떤 희생과 고난의 길을 걸어가셨는지를 생각한다면 고린도전서 13장에 나오는 이 모든 내용도 우리 시온 안에서 항상 자연스럽게 이루어질 수 있는 내용 아니겠습니까?
ನಾವು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯ ಜೀವನವನ್ನು ಮತ್ತು ಅವರು ನಮಗಾಗಿ ಅನುಭವಿಸಿದ ತ್ಯಾಗ ಮತ್ತು ಯಾತನೆಯ ಮಾರ್ಗವನ್ನು ಪರಿಗಣಿಸಿದಾಗ 1 ಕೊರಿಂಥದವರಿಗೆ ಅಧ್ಯಾಯ 13ರಲ್ಲಿ ಉಲ್ಲೇಖಿಸಲಾದ ಎಲ್ಲವೂ ಚೀಯೋನಿನಲ್ಲಿ ಸಹಜವಾಗಿ ನೆರವೇರುವುದಿಲ್ಲವೇ? ನಾವು ಯಾವಾಗಲೂ ಸಂತೋಷಿಸಬಹುದು, ಎಡೆಬಿಡದೆ ಪ್ರಾರ್ಥಿಸಬಹುದು, ಎಲ್ಲಾದರಲ್ಲಿಯೂ ಕೃತಜ್ಞತಾಸ್ತುತಿ ಸಲ್ಲಿಸಬಹುದು ಮತ್ತು ಪರಸ್ಪರ ಪರಿಗಣಿಸಬಹುದು.
항상 기뻐하고 쉬지 않고 기도하고 범사에 또 감사하고 서로에게 배려할 줄도 알고, 너가 좌하면 내가 우하고 네가 우하면 내가 좌할 것이다.
ನೀನು ಎಡಗಡೆ ಹೋದರೆ ನಾನು ಬಲಗಡೆ ಹೋಗುವೆನು, ನೀನು ಬಲಗಡೆ ಹೋದರೆ ನಾನು ಎಡಗಡೆ ಹೋಗುವೆನು ಎಂದು ಹೇಳಿದ ಅಬ್ರಹಾಮನಂತೆ ನಾವು ಪ್ರೀತಿಯನ್ನು ಹೊಂದಿರಬೇಕು.
그 아브라함의 그 사랑의 그 마음과 같이 자신이 더 높은 그 위치에 있음에도 그 조카에게 오히려 선택의 그 권한을 먼저 이렇게 양보했던 이런 마음들이 하나님께서 이 시온 안에서 우리가 가져야 될 본성이라고 이렇게 일깨워주고 계십니다.
ಅವನು ಉನ್ನತ ಸ್ಥಾನದಲ್ಲಿದ್ದರೂ ಅವನು ತನ್ನ ತಮ್ಮನ ಮಗನಾದ ಲೋಟನಿಗೆ ಮೊದಲ ಆಯ್ಕೆಯನ್ನು ನೀಡಿದನು. ಇದು ಚೀಯೋನಿನಲ್ಲಿ ನಾವು ಹೊಂದಿರಬೇಕಾದ ಸ್ವಭಾವ ಎಂದು ದೇವರು ನಮಗೆ ನೆನಪಿಸುತ್ತಾರೆ.
영원한 천국이 날로 날로 우리에게 가까워지고 있습니다.
ನಿತ್ಯ ಪರಲೋಕ ರಾಜ್ಯವು ದಿನದಿಂದ ದಿನಕ್ಕೆ ಸಮೀಪಿಸುತ್ತಿದೆ.
이스라엘의 그 전쟁과 팔레스타인의 전쟁, 또 러시아의 전쟁과 우크라이나의 전쟁, 또 곳곳에서 일어나고 있는 지진들, 각종 기후재난들, 수많은 일들이 우리 주위에서 일어나는 것을 바라볼 때 성경에 예언된 그 모든 예언 그대로 하나님께서 이제 이 땅을 심판하실 심판의 날이 점점 가까워지고 있다는 것이 느껴지고 천국이 가까이 다가오고 있다는 사실이 느껴지고 있는 가운데 있습니다.
ಇಸ್ರಾಯೇಲ್ ಮತ್ತು ಪ್ಯಾಲೆಸ್ಟೈನ್ ನಡುವೆ ಹಾಗೂ ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೆಯುತ್ತಿವೆ. ವಿವಿಧ ಹವಾಮಾನ ವಿಕೋಪಗಳ ಜೊತೆಗೆ ಅಲ್ಲೊಂದು ಇಲ್ಲೊಂದು ಭೂಕಂಪಗಳು ಸಂಭವಿಸುತ್ತಿವೆ. ನಮ್ಮ ಸುತ್ತಲೂ ನಡೆಯುತ್ತಿರುವ ಘಟನೆಗಳನ್ನು ನೋಡಿದಾಗ ಸತ್ಯವೇದದಲ್ಲಿ ಪ್ರವಾದಿಸಿದಂತೆ ದೇವರು ಈ ಭೂಮಿಯನ್ನು ತೀರ್ಪು ಮಾಡುವ ದಿನ ಮತ್ತು ಪರಲೋಕ ರಾಜ್ಯವು ಸಮೀಪಿಸುತ್ತಿದೆ ಎಂಬುದು ಸ್ಪಷ್ಟವಾಗುತ್ತದೆ.
우리 모두가 그렇게 느낀다면 이제 우리 시온도 우리 하나님께서 시온에는 언제나 기뻐하는 소리와 찬송하는 소리가 끊이지 않더라 하신 이 예언도 이제 이루고 천국 가야 안 되겠습니까?
ನಾವೆಲ್ಲರೂ ಈ ರೀತಿ ಭಾವಿಸಿದರೆ ಚೀಯೋನಿನಲ್ಲಿ ಯಾವಾಗಲೂ ಸಂತೋಷ ಮತ್ತು ಗಾನ ಧ್ವನಿ ಇರುತ್ತದೆ ಹಾಗೂ ನಂತರ ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ಪ್ರವಾದನೆಗಳನ್ನು ನಾವು ನೆರವೇರಿಸಬೇಕಲ್ಲವೇ?
네.
ಇದನ್ನು ನೆರವೇರಿಸಲು ಚೀಯೋನ್ ಯಾವ ರೀತಿಯ ಸ್ಥಳವಾಗಿದೆ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು.
그러려면 이 시온이 어떤 곳인가를 항상 우리가 기억을 해야 되겠습니다. 아버지가 계시고 어머니가 계시고 나를 위해서 십자가의 그 고통도 아픔도 마다하지 아니하신 우리 부모님이 계신 우리 집이다.
ಇದು ತಂದೆ ಮತ್ತು ತಾಯಿ ಇರುವ ನಮ್ಮ ಮನೆ ಮತ್ತು ನಮ್ಮ ಪೋಷಕರು ನಮಗಾಗಿ ಶಿಲುಬೆಯ ನೋವನ್ನು ಸಹಿಸಿಕೊಳ್ಳಲು ಹಿಂಜರಿಯಲಿಲ್ಲ.
하나님의 집이다.
ಇದು ದೇವರ ಮನೆಯಾಗಿದೆ.
이렇게 늘 여길 줄 알게 된다면 우리가 언제나 Are you happy 하고 누가 물으면 Yes, I am 쉽게 이렇게 얘기 나갈 수 있는 그런 이제 우리 시온이 언제나 또 돼야 되지 않겠습니까?
ನಮಗೆ ಈ ತಿಳುವಳಿಕೆ ಇದ್ದರೆ ಯಾರಾದರೂ ನಮಗೆ ನೀವು ಸಂತೋಷವಾಗಿದ್ದೀರಾ ಎಂದು ಕೇಳಿದಾಗ ಹೌದು, ಸಂತೋಷವಾಗಿದ್ದೇನೆ ಎಂದು ನಾವು ಸುಲಭವಾಗಿ ಉತ್ತರಿಸುತ್ತೇವೆ. ಚೀಯೋನ್ ಈ ರೀತಿ ಇರಬೇಕಲ್ಲವೇ? ಅಧ್ಯಕ್ಷ ಐಸೆನ್ಹೋವರ್ ಅವರ ತಾಯಿಯ ಕಥೆಯಂತೆ ಪರಲೋಕದ ತಾಯಿ ಕೇವಲ ಒಬ್ಬ ಸದಸ್ಯನಿಗೆ ಪ್ರೀತಿಯನ್ನು ನೀಡುವುದಿಲ್ಲ.
아이젠하워 대통령의 엄마의 그 얘기처럼 우리 어머니는 한 사람에 대한 어떤 사랑만 주지 않습니다.
ಅವರು ಎಲ್ಲರನ್ನೂ ಪ್ರೀತಿಸುತ್ತಾರೆ.
모두를 사랑하십니다.
ಅವರು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸುತ್ತಾರೆ ಎಂಬುದನ್ನು ನೆನಪಿನಲ್ಲಿಡಿ.
골고루 사랑하십니다. 아낌없이 사랑하시고, 그런 점을 꼭 명심하셔서 훌륭한 아들을 두셔서 참 자랑스럽겠습니다 하고 누군가가 어머니께 그렇게 얘기를 하시게 된다면 우리 하늘 어머니께서도 틀림없이 그런 답을 주실 것입니다.
ಯಾರಾದರೂ ಪರಲೋಕದ ತಾಯಿಗೆ ಅಂತಹ ಶ್ರೇಷ್ಠ ಮಗನನ್ನು ಹೊಂದಿದ್ದಕ್ಕಾಗಿ ನೀವು ತುಂಬಾ ಹೆಮ್ಮೆ ಪಡಬೇಕು ಎಂದು ಹೇಳಿದರೆ ತಾಯಿ ಖಂಡಿತವಾಗಿಯೂ ಅದೇ ಉತ್ತರವನ್ನು ನೀಡುತ್ತಾರೆ.
어느 아들을 말하는 겁니까?
ನೀವು ಯಾವ ಮಗನ ಕುರಿತು ಹೇಳುತ್ತಿದ್ದೀರಿ?
나는 모든 아들이 다 자랑스러운데 어떤 아들을 지금 짚어서 얘기하시는 겁니까?
ನನ್ನ ಎಲ್ಲಾ ಗಂಡುಮಕ್ಕಳ ಬಗ್ಗೆ ನನಗೆ ಹೆಮ್ಮೆಯಿದೆ. ನೀವು ಯಾರನ್ನು ಉಲ್ಲೇಖಿಸುತ್ತಿದ್ದೀರಿ?
어느 따님을 짚어서 얘기하시는 겁니까?
ನೀವು ಯಾವ ಮಗಳ ಕುರಿತು ಹೇಳುತ್ತಿದ್ದೀರಿ?
나는 모든 아들들이 다 자랑스럽습니다.
ನನ್ನ ಎಲ್ಲ ಹೆಣ್ಣುಮಕ್ಕಳ ಬಗ್ಗೆ ನನಗೆ ಹೆಮ್ಮೆಯಿದೆ.
예. 그것이 우리 하늘 아버지의 마음이요 하늘 어머니의 마음이라는 것을 오늘 이 시간 다시 한번 생각하면서 우리 위해서 이 땅까지 와주셨고 잃어버렸던 또 진리를 회복해 주시고 되찾아 주시고 십자가의 그 아픔도 우리를 위해서라면 스스럼 없이 짊어져 주셨던 우리 하늘 부모님, 영의 아버지, 영의 어머니, 그 은혜를 생각하면서 우리가 속히 이 땅에서 회개하고 거듭남의 삶을 살면서 영원한 천국 고향으로 다시 돌아갈 수 있는 여러분과 제가 꼭 되도록 합시다.
ಇಂದು ನಾವು ಇದು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯ ಹೃದಯ ಎಂದು ನೆನಪಿಸಿಕೊಳ್ಳೋಣ. ನಮ್ಮ ಪರಲೋಕದ ಪೋಷಕರು ನಮಗಾಗಿ ಈ ಭೂಮಿಗೆ ಬಂದರು, ನಮಗೆ ಸತ್ಯವನ್ನು ಪುನಃ ಸ್ಥಾಪಿಸಿದರು ಮತ್ತು ನಮಗಾಗಿ ಹಿಂಜರಿಕೆಯಿಲ್ಲದೆ ಶಿಲುಬೆಯ ನೋವನ್ನು ಸ್ವಇಚ್ಛೆಯಿಂದ ಸಹಿಸಿಕೊಂಡರು. ಆತ್ಮಿಕ ತಂದೆ ಮತ್ತು ಆತ್ಮಿಕ ತಾಯಿಯ ಅನುಗ್ರಹವನ್ನು ಸ್ಮರಿಸುತ್ತಾ ನಾವು ನಮ್ಮ ಪರಲೋಕದ ಮನೆಗೆ ಹಿಂತಿರುಗಲು ಬೇಗನೆ ಪಶ್ಚಾತ್ತಾಪ ಪಡೋಣ ಮತ್ತು ಹೊಸದಾಗಿ ಹುಟ್ಟುವ ಜೀವನವನ್ನು ನಡೆಸೋಣ.
오늘도 회개의 시간과 감사의 시간과 또 찬양의 시간, 영광 돌리는 시간으로 은혜롭게 가득 채워질 수 있는 이 안식일 되길 바라면서 말씀 마치겠습니다.
ಇಂದಿನ ಸಬ್ಬತ್ ದಿನವು ಪಶ್ಚಾತ್ತಾಪ, ಕೃತಜ್ಞತೆ ಮತ್ತು ಮಹಿಮೆಯಿಂದ ತುಂಬಿರುತ್ತದೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.